ಅಂದ ಕೌಂಟಿಂಗ್ ಸೆಂಟರ್ ಎಲ್ಲಾ ಪೊಲಿಟಿಕಲ್ ಪಾರ್ಟೀಸ್ ಏಜೆಂಟ್ಸ್ ಸಿ ಟಿ ರೂ ಅದೂ ಅಂತ ಮೇಲೆ ಅವಾಗ ಎಚ್ಚಾ ಬಿ ಆರ್ ಓ ಯಾರ್ಟಿ ಅಂತ ಎಲ್ಲ ಸರ್ಜೆ ಅದೇ ಟೆಕ್ನಿಕಲ್ ಇಶ್ಯೂ ಸರ್ ಇಲ್ಲ ಹೀಟ್ ಅದನ್ನು ರೀಸನ್ ಸರ್ ಅದ ಪ್ಲಾಕ್ ಆಗಿದೆ ಡಿಫ್ರೆಂಟ್ ಡಿಟ್ರಿಕೆಯೇ ಡಿಫ್ರೆಂಟ್ ರೀ ಸಮ್ ಡಿಸ್ಟ್ರಿಕೆಯೇ ಇಪ್ಪ ಮಳೆಯಲ್ಲೇ ಬಂದಿದೆ ಇಪ್ಪ ಸದೀಪದಲ್ಲಿ ಅದನ್ನು ಸಲ್ಲೈಟ್ನಿಂಗ್ ಅವರು ಅದನ್ನೇ ಅವರು ಎಕ್ಸ್ಟ್ರಾ ಲೈನ್ ಪಟ್ಟು ಸಿ ಸಿ ಡಿವಿ ಸ್ಟ್ರಾಂಗ್ ರೂಮ್ ತನಿಯಾ ಅವರು ಇದು ಕೊಟ್ಟಿರ್ ಸೊ ಅನಲ್ಲಿ ಅಂದರೆ ಆಟೋ ಅವ್ಳೋ ವಾಯ್ಸೈಡ್ ಕೇಮರಾಕೆ ಅದೇ ಒಂದು ಇಪ್ಪ ಮೇಯ್ನ ಇನ್ನ ನಮ್ಮ ಪೊಲೀಕಲ್ ಪಾರ್ಟೀಸ್ ರಿಪ್ರಸೇಟಿವ್ ಅಂಕ

ఆందర్ బేసిసన ఎవరో రౌండ్స్ మనం కొడదాం సో ఇది బ్రాకెట్ డిఫికల్టీ అనేది చెప్లేరుగా సర్ నిం అరెంజ్ మనిరుగా సర్ స్పెషల్ గా లామే ఎస్సి ఎలక్షన్ కమిషన్